ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ಅರ್ಜುನನು ಉತ್ತರ ದಿಕ್ಕಿನಲ್ಲಿ ಶ್ವೇತ ಪರ್ವತದವರೆಗೆ ಜಯಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅರ್ಜುನನು ಭಗದತ್ತನನ್ನು ನೋಡಿ, ಮಹಾರಾಜ, ನೀನು ಈ ನನ್ನ ಪ್ರಾರ್ಥನೆಯೊಂದನ್ನು ನಡೆಸಿಕೊಟ್ಟರೆ ಅದರಿಂದಲೇ ಎಲ್ಲವನ್ನೂ ಮಾಡಿದಂತಾಗುವುದು ಎಂದನು. ಆಮೇಲೆ ಅರ್ಜುನನು ಆ ಉತ್ತರ ದಿಕ್ಕಿನ ಮಾರ್ಗವಾಗಿ ಹೊರಟು ದಾರಿಯಲ್ಲಿ ಅಂತರ್ಗಿರಿ, ಉಪಗಿರಿ ಎಂಬ ಪರ್ವತ ದೇಶಗಳನ್ನು ಜಯಿಸಿದನು. ಹೀಗೆಯೇ ಅಲ್ಲಿಂದ ಮುಂದೆ ಎಲ್ಲ ದೇಶಗಳನ್ನು ಜಯಿಸಿ ಅಲ್ಲಲ್ಲಿನ ರಾಜರನ್ನು ತನಗೆ ವಶ ಮಾಡಿಕೊಂಡು ಅವರಿಂದ ವಿಶೇಷವಾದ ಧನವನ್ನು ಕಪ್ಪವಾಗಿ ತೆಗೆದುಕೊಂಡನು. ಆಮೇಲೆ ಆ ರಾಜರನ್ನೆಲ್ಲ ಅವರವರ ರಾಜ್ಯದಲ್ಲಿಯೇ ನೆಲೆಗೊಳಿಸಿ ಅವರನ್ನು ಸಂಗಡ ಕರೆದುಕೊಂಡು ಮುಂದೆ ಹೊರಟನು. ದೊಡ್ಡ ಭೇರಿ ಧ್ವನಿಗಳಿಂದಲೂ ರಥಘೋಷದಿಂದಲೂ ಆನೆಗಳ ಘೀಂಕಾರದಿಂದಲೂ ನೆಲವನ್ನು ಒಡಗಿಸುವಂತೆ ಪ್ರಯಾಣವನ್ನು ಮಾಡಿ ಉಲೂಕ ದೇಶದಲ್ಲಿದ್ದ ಬೃಹಂತನನ್ನು ಎದುರಿಸಿದನು. ಆ ಬೃಹಂತನು ದೊಡ್ಡ ಸೈನ್ಯದೊಡನೆ ಪಟ್ಟಣದಿಂದ ಹೊರಗೆ ಬಂದು ಯುದ್ಧಕ್ಕೆ ನಿಂತನು. ಇಬ್ಬರಿಗೂ ಮಹಾಯುದ್ಧವು ನಡೆಯಿತು. ಎಂಥವರಿಗೂ ದುರ್ಜಯನಾದ ಬೃಹಂತನೆಂಬ ಆ ಪರ್ವತರಾಜನು ಅರ್ಜುನನ ಪರಾಕ್ರಮದ ಮುಂದೆ ನಿಲ್ಲಲಾರದೆ ಕೊನೆಗೆ ಅವನಲ್ಲಿ ಶರಣಾಗತನಾಗುವುದೇ ಮೇಲೆಂದು ತಿಳಿದು ತನ್ನ ಬೊಕ್ಕಸದಿಂದ ವಿಶೇಷ ಧನಕನಕಾದಿಗಳನ್ನು ತಂದು ಅರ್ಜುನನಿಗೆ ಒಪ್ಪಿಸಿದನು. ಅರ್ಜುನನು ಅವನನ್ನು ಅವನ ರಾಜ್ಯದಲ್ಲಿಯೇ ನಿಲ್ಲಿಸಿ ಅವನನ್ನು ಕರೆದುಕೊಂಡು ಮುಂದೆ ಹೊರಟು ಸೇನಾ ಬಿಂದುವೆಂಬ ರಾಜನನ್ನು ಎದುರಿಸಿದನು. ಆ ರಾಜನು ತನಗೆ ಶರಣಾಗತನಾಗದಿರಲು ಅರ್ಜುನನು ಒಡನೆಯೇ ಅವನನ್ನು ರಾಜ್ಯದಿಂದ ನೀಗಿಸಿದನು. ಮತ್ತು ತಾನು ಆ ಸೇನಾ ಬಿಂದುವಿನ ರಾಜ್ಯದಲ್ಲಿ ಇದ್ದುಕೊಂಡೇ ದೂತರ ಮೂಲಕವಾಗಿ ಧರ್ಮರಾಜನ ಆಜ್ಞೆಯನ್ನು ಹೇಳಿ ಕಳುಹಿಸಿ ಮೋದಾಪುರ, ವಾಮದೇವ, ಸುಧಾಮ, ಸುಮಂಗಲ, ಉತ್ತರ ದೇಶದ ಉಲೂಕ ರಾಜ್ಯಗಳು ಇಲ್ಲಿನ ರಾಜರನ್ನೆಲ್ಲ ತನ್ನಲ್ಲಿಗೆ ಕರೆಸಿಕೊಂಡು ಅವರಿಂದ ಕಪ್ಪವನ್ನು ತೆಗೆದನು. ಅಲ್ಲಿಂದಾಚೆಗೆ ಆ ಕಿರೀಟಿಯು ಸಮೀಪದಲ್ಲಿದ್ದ ಪಂಚಗಣವೆಂಬ ದೇಶವನ್ನು ಜಯಿಸಿದನು. ಅಲ್ಲಿಂದ ಎಲ್ಲ ಸೈನ್ಯದೊಡನೆ ದೇವಪ್ರಸ್ಥವೆಂಬ ನಗರವನ್ನು ಸೇರಿ ಅಲ್ಲಿಳಿದನು. ಅಲ್ಲಿ ಪುರವಂಶಕ್ಕೆ ಸೇರಿದ ವಿಶ್ವಗಶ್ವನೆಂಬ ರಾಜನನ್ನು ಎದುರಿಸಿದನು. ಅವನ ಕಡೆಯಲ್ಲಿದ್ದ ಪರ್ವತ ದೇಶೀಯರಾದ ಅನೇಕ ಮಹಾರಥರನ್ನು ಯುದ್ಧದಲ್ಲಿ ಗೆದ್ದು ವಿಶ್ವಗಶ್ವನು ಪಾಲಿಸುತ್ತಿದ್ದ ನಗರವನ್ನು ತನ್ನ ಸೈನ್ಯದಿಂದಲೇ ಸ್ವಾಧೀನಪಡಿಸಿಕೊಂಡನು. ಹೀಗೆ ವಿಶ್ವಗಶ್ವನನ್ನು ಜಯಿಸಿದ ಮೇಲೆ ಪರ್ವತವಾಸಿಗಳಾದ ಉತ್ಸವ ಸಂಕೇತರೆಂಬ ಏಳು ಪಂಗಡದವರನ್ನು ಜಯಿಸಿದನು. ಆಮೇಲೆ ಕಾಶ್ಮೀರದ ರಾಜರನ್ನು, ಹತ್ತು ಮಂದಿ ಪಾಳೆಯಗಾರರಿಂದ ಕೂಡಿದ ಮೋಹಿತನೆಂಬುವನನ್ನು ಜಯಿಸಿದನು. ಆಮೇಲೆ ತ್ರಿಗರ್ತರು, ದಾರ್ವರು, ಕೋಕನದ ಕೋಕನದರು ಮೊದಲಾದ ಅನೇಕ ದೇಶದ ಕ್ಷತ್ರಿಯರು ತಾವಾಗಿ ಬಂದು ಅರ್ಜುನನಲ್ಲಿ ಶರಣಾಗತರಾದರು. ಅಲ್ಲಿಂದಾಚೆಗೆ ಅರ್ಜುನನು ಅಭಿಸಾರಿ ಎಂಬ ರಮ್ಯವಾದ ಪಟ್ಟಣವನ್ನು ಸ್ವಾಧೀನಪಡಿಸಿಕೊಂಡನು. ಅಲ್ಲಿಂದ ಮುಂದೆ ಉರಗಾಪುರಿಯಲ್ಲಿದ್ದ ರೋಚಮಾನನನ್ನು ಜಯಿಸಿದನು. ಅದರಿಂದಾಚೆಗೆ ವಿಚಿತ್ರ ಆಯುಧಗಳಿಂದ ರಕ್ಷಿತವಾದ ಸಿಂಹಪುರವೆಂಬ ಪಟ್ಟಣವನ್ನು ಸ್ವಾಧೀನಪಡಿಸಿಕೊಂಡನು. ಅಲ್ಲಿಂದ ಮುಂದೆ ಅರ್ಜುನನು ತನ್ನ ಸೈನ್ಯದೊಡನೆ ಹೊರಟು ಸಿಂಹ ದೇಶವನ್ನು, ಚೋಳ ದೇಶವನ್ನು ಕೊಳ್ಳೆ ಹೊಡೆದನು. ಅಲ್ಲಿಂದ ಬಾಹ್ಲೀಕ ದೇಶವನ್ನು ಮುತ್ತಿ ಅದನ್ನು ವಶಪಡಿಸಿಕೊಂಡನು. ಆಮೇಲೆ ಕ್ರಮವಾಗಿ ದರದ ಕಾಂಭೋಜ ದೇಶಗಳನ್ನು, ಆಮೇಲೆ ಈಶಾನ್ಯ ಪ್ರಾಂತ್ಯಗಳ ಕಾಡುಗಳಲ್ಲಿ ವಾಸ ಮಾಡುವ ದಸ್ಯುಗಳೆಂಬುವರನ್ನು ಜಯಿಸಿದನು. ಅದರಿಂದ ಆಚೆಗೆ ಲೋಹರು, ಪರಮ ಕಾಂಭೋಜರು, ಉತ್ತರ ದೇಶದ ಋಷಿಕರು ಇವರೆಲ್ಲ ಇವರೆಲ್ಲರೂ ಒಂದುಗೂಡಿ ತನ್ನ ಮೇಲೆ ಬಿದ್ದು ಬರಲು ಅವರನ್ನೆಲ್ಲ ತನ್ನ ಪರಾಕ್ರಮದಿಂದ ಜಯಿಸಿದನು. ಓ ಜನಮೇಜಯ ರಾಜ, ಋಷಿಕರಿಗೂ ಅರ್ಜುನನಿಗೂ ಆಗ ನಡೆದ ಯುದ್ಧವು ಹಿಂದೆ ತಾರಕಾಮಯವೆಂಬ ದೇವಾಸುರ ಯುದ್ಧದಂತೆ ಭಯ ಅತಿ ಭಯಂಕರವಾಗಿದ್ದಿತು. ಅರ್ಜುನನು ಆ ಋಷಿಕರನ್ನೆಲ್ಲ ಜಯಿಸಿ ಅವರಲ್ಲಿದ್ದ ಎಂಟು ಉತ್ತಮಾಶ್ವಗಳನ್ನು ತೆಗೆದುಕೊಂಡು ಬಂದನು. ಆ ಕುದುರೆಗಳೆಲ್ಲವೂ ಗಿಳಿಯ ಹೊಟ್ಟೆಯಂತೆ ಕಾಂತಿಯುಳ್ಳವುಗಳಾಗಿದ್ದವು. ಇದಲ್ಲದೆ ನವಿಲಿನಂತೆ ವಿಚಿತ್ರವಾಗಿಯೂ ಅದಕ್ಕಿಂತಲೂ ಮೇಲಾಗಿಯೂ ವಾಯುವಿನಂತೆ ವೇಗವುಳ್ಳ ಉಳ್ಳವುಗಳಾಗಿಯೂ ಇರುವ ಇನ್ನೂ ಅನೇಕ ಅಶ್ವಗಳನ್ನು ಅವನಿಂದ ಕಪ್ಪವಾಗಿ ಪಡೆದು ತೆಗೆದುಕೊಂಡನು. ಅಲ್ಲಿಂದಾಚೆಗೆ ಅರ್ಜುನನು ಹಿಮವಂತ ನಿಷ್ಕುಟಗಳೆಂಬ ಪರ್ವತ ಪ್ರಾಂತ್ಯಗಳನ್ನು ಜಯಿಸಿ ಶ್ವೇತ ಪರ್ವತಕ್ಕೆ ಹೋಗಿ ಅಲ್ಲಿ ತನ್ನ ಸೈನ್ಯವನ್ನು ಇಳಿಸಿದನು. ಇದು ಇಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.